ರಾಜ್ಯ ರಾಜಧಾನಿ ಬೆಂಗಳೂರನ್ನ ಹೊರತುಪಡಿಸಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣವಾಗುತ್ತಿರುವ ಹವಾನಿಯಂತ್ರಿತ ಶೌಚಾಲಯ ನಿರ್ಮಾಣಕ್ಕೆ ಶಾಸಕ ರವಿಕುಮಾರ್ ಗಣಿಗ ಇಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಮಂಡ್ಯದ ಸಂಜೆ ವೃತ್ತ, ನಂದ ವೃತ್ತ ಹಾಗೂ ಜೈಲ್ಖಾನೆ ಸರ್ಕಲ್ ಬಳಿ ಮೂರು ಕಡೆ ಹೈಟೆಕ್ ಎಸಿ ಶೌಚಾಲಯ ನಿರ್ಮಾಣವಾಗುತ್ತಿದ್ದು, ಹೈಟೆಕ್ ಶೌಚಾಲಯ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಚಾಲನೆ ನೀಡಿದರು. ಬೆಂಗಳೂರು ಮಹಾನಗರ ಬಿಟ್ಟರೆ ಎಸಿ ಶೌಚಾಲಯ ಕರ್ನಾಟಕದಲ್ಲಿ ಇಲ್ಲ. ಮಂಡ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಹೈಟೆಕ್ ಎಸಿ ಶೌಚಾಲಯ ಖಾಸಗಿಯವರ ಸಹಭಾಗಿತ್ವದಲ್ಲಿ ನಿರ್ಮಾಣ ಮತ್ತು ನಿರ್ವಹಣೆಯನ್ನು ಮಾಡಲಾಗುತ್ತಿದೆ. ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ರವಿಕುಮಾರ್ ಗಣಿಗ, ಮಂಡ್ಯದಲ್ಲಿ ಹೊಸ ರೂಪವನ್ನ ಕೊಡಲು ನಮ್ಮ ಪಕ್ಷ ಗುರಿಯನ್ನ ಹೊಂದಿದೆ. ಮೊದಲ ಹೆಜ್ಜೆಯಾಗಿ ಮುನ್ನುಡಿಯನ್ನ ಬರೆಯುತ್ತಿದ್ದೇವೆ. ಸಾರ್ವಜನಿಕ ಶೌಚಾಲಯ ಕೆಟ್ಟು ನಿಂತಿವೆ, ಅವುಗಳನ್ನು ಸರಿಪಡಿಸುವ ಕೆಲಸವನ್ನ ಮಾಡುತ್ತೇವೆ ಎಂದು ತಿಳಿಸಿದರು.
ಬೆಂಗಳೂರು ಮಹಾನಗರ ಬಿಟ್ಟರೆ ಇನ್ನೆಲ್ಲೂ ಕೂಡ ಹವಾನಿಯಂತ್ರಿತ ಎ ಸಿ ಶೌಚಾಲಯ ಇಡೀ ಕರ್ನಾಟಕದಲ್ಲಿಲ್ಲ. ಇವತ್ತು ಮಂಡ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಖಾಸಗಿಯವರ ಸಹಭಾಗಿತ್ವದಲ್ಲಿ, ಸರ್ಕಾರದ ಒಂದು ರೂಪಾಯಿನೂ ಇಲ್ಲ, ಅವರೇ ಕಟ್ಟಿ ಅವರೇ ಮೇಂಟೈನ್ ಮಾಡುವಂಥ ಪಿ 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 ಮಾಡಲಲ್ಲಿ ಸಂಜಯ್ ಟ್ಯಾಕೀಸ್ನ ವೃತ್ತ ಮತ್ತು ನಂದ ಥಿಯೇಟ್ರ್ ವೃತ್ತದಲ್ಲಿ ಎರಡು ಅನ್ನು ಖಾಸಗಿ ಸಹಭಾಗಿತ್ವ ಕೊಟ್ಟಿದ್ದೀವಿ. ಇನ್ನು ಮೂರು ತಿಂಗಳಲ್ಲಿ ಅದು ಕಾರ್ಯ ಬ ಆರಂಭ ಮಾಡುತ್ತೆ. ಮೂರನೇದು ಹೈಕೋರ್ಟ್ ನಿರ್ದೇಶನ ಇತ್ತು. ಇಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಟೆಂಡರ್ ಕರೆದಿದ್ವಿ. ಇಲ್ಲಿ ಒಂದು ಜೈಲ್ ಕ ಬಂದಿಖಾನೆಯಲ್ಲಿ ಆಗ್ತಾಯಿದೆ, ಅದು ಸರ್ಕಾರದ ವತಿಯಿಂದ ಆಗ್ತಾಯಿದೆ. ಅದನ್ನು ಕಟ್ಟಿ ಅದನ್ನು ಕೂಡ ಸ ಖಾಸಗಿಯವ್ರಿಗೆ ನಡೆಸೋದಕ್ಕೆ ಕೊಡ್ತೀವಿ. ಯಾಕಂದರೆ ಮೇಂಟೈನ್ ಮಾಡಬೇಕು, ಇಲ್ಲಾಂದರೆ ಗಬ್ಬು ವಾಸನೆ ಬರುತ್ತೆ ಅನ್ನೋ ಇರೋದ್ರಿಂದ ಮಾಡ್ತದೆ. ಮಂಡ್ಯವನ್ನು ಹೊಸ ರೂಪ ಕೊಡಬೇಕು ಅನ್ನೋದು ನಮ್ಮ ಪಕ್ಷದ ಗುರಿಯಾಗಿತ್ತು. ಅದರ ಮೊದಲ ಹೆಜ್ಜೆಯಾಗಿ ನಾವು ಮುನ್ನುಡಿಯನ್ನು ಬರಿತಾ ಇದ್ದೀವಿ. ಕೆಲವೊಂದು ಶೌಚಾಲಯಗಳೆಲ್ಲ, ಎಲ್ಲ ಶೌಚಾಲಯಗಳು ಕೂಡ ಸರಿಯಾಗಿ ನಿರ್ವಹಣೆ ಆಗ್ತಿಲ್ಲ. ಇದೊಂದು ಈ ಸರ್ಕಾರಿ ವತಿಯಿಂದ ನಿರ್ಮಿಸೋದು ಸರಿಯಾಗಿ ನಿರ್ವಹಣೆ ಆಗ್ತಿಲ್ಲ ಅನ್ನೋದು ದೂರುಗಳು ಬರ್ತದೆ. ಅದಕ್ಕೆ ಎಲ್ಲ ಎಲ್ಲೆಲ್ಲಿದೆ ಅನ್ನೋದನ್ನು ಪಟ್ಟಿ ಮಾಡಿ ಅದನ್ನು ಯಾರಾದರೂ ಖಾಸಗಿಯವರು ಅವರೇ ನಿರ್ವಹಣೆ ಮಾಡಿ ಅವರೇ ನಡೆಸ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ವಹಿಸ್ಕೊಡೋಕೆ ಸಿದ್ಧ ಇದ್ದೀವಿ. ನಗರಸಭೆ ಕಮಿಷನರ್ ಹತ್ರ ಮಾತಾಡಿ ಪಟ್ಟಿ ಮಾಡಿ ಅದನ್ನು ಖಾಸಗಿಯವ್ರಿಗೆ ವಹಿಸ್ಕೊಟ್ಟು ಕ್ಲೀನ್ ಹೈಜೆನಿಕ್ ಆಗಿ ನಡೆಸೋ ರೀತಿ ಮಾಡ್ತೀವಿ.
ಇನ್ನು ಸಿಎಂ ಸಿದ್ದರಾಮಯ್ಯ ಬಗ್ಗೆ ಅನಂತಕುಮಾರ್ ಹೆಗಡೆ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಶಾಸಕ ಗಣಿಗ ರವಿಕುಮಾರ್, ಅನಂತಕುಮಾರ್ ಒಬ್ಬ ಹುಚ್ಚ. ನಾಲ್ಕೂವರೆ ವರ್ಷ ಅವರಿಗೆ ಓಟ್ ಕೊಟ್ಟ ಮತದಾರರನ್ನ ಮರೆತು ಕೋಮಾದಲ್ಲಿ ಮಲಗಿದ್ರು, ಕುಂಭಕರ್ಣ ರೀತಿ ಮಲಗಿದ್ರು. ಇವಾಗ ಎಲೆಕ್ಷನ್ ಅನ್ನೋ ಊಟ ಬಂದಿದೆ, ಟಿಕೆಟ್ಗಾಗಿ ಹುಚ್ಚನ ರೀತಿ ಮಾತನಾಡ್ತಿದ್ದಾರೆ. ಜನ ಅವರನ್ನ ಹಿಡಿದುಕೊಂಡು ಹೊಡಿತಾರೆ. ಸಿದ್ದರಾಮಯ್ಯ ಅವರು ಜನಮೆಚ್ಚಿದ ಮುಖ್ಯಮಂತ್ರಿ ಬಗ್ಗೆ ಮಾತನಾಡುವ ಯೋಗ್ಯತೆ ಅವರಿಗಿಲ್ಲ. ನಾಲಿಗೆ ಇದೆ ಅಂತ ಮಾತನಾಡಿದ್ರೆ ಜನ ಸಹಿಸಲ್ಲ. ಮೊದಲು ಮೆಂಟಲ್ ಆಸ್ಪತ್ರೆಗೆ ಹೋಗಿ ತೋರಿಸಿಕೊಳ್ಳಿ, ಆಮೇಲೆ ಸಿದ್ದರಾಮಯ್ಯ ಬಗ್ಗೆ ಮಾತನಾಡಲಿ. ನಾಲ್ಕೂವರೆ ವರ್ಷ ಉತ್ತರ ಕರ್ನಾಟಕಕ್ಕೆ ಕಡದು ಕಟ್ಟೆ ಹಾಕಿಲ್ಲ, ಹುಚ್ಚು ಹಿಡಿದಿದೆ ಅಂತ ಸಿದ್ದರಾಮಯ್ಯಗೆ ಮಾತನಾಡುವುದಲ್ಲ ಎಂದರು.
ಒಬ್ಬ ಹುಚ್ಚ ಅನಂತಕುಮಾರ್ ಹೆಗಡೆ ಒಬ್ಬ ಹುಚ್ಚ. ನಾಲ್ಕೂವರೆ ವರ್ಷ ಅವ್ರಿಗೆ ಓಟ್ ಕೊಟ್ಟಂಥ ಮತದಾರರನ್ನ ಮರೆತು ಕೋಮಾದಲ್ಲಿ ಮಲಗಿದ್ರು. ಕೋಮಾಯಿಂದ ಈ ಕುಂಭಕರ್ಣನ ಪಿಕ್ಚರ್ ನೋಡಿದಿರಲ್ಲ, ಕುಂಭಕರ್ಣ ಆರು ತಿಂಗಳು ಮಲಗಿರ್ತಾನೆ, ಊಟ ಅಂದಿದ ತಕ್ಷಣ ಅದು ಬರ್ತಾನೆ. ಈಗ ಎಲೆಕ್ಷನ್ ಅನ್ನೋ ಊಟ ಬಂದಿದೆ, ಎಲೆಕ್ಷನಲ್ಲಿ ಟಿಕೆಟ್ ತಂಬುತ್ತೆ ಅಂತೇಳಿ ಹುಚ್ಚುಚ್ಚಿನ ಥರ ಮಾತಾಡ್ತಾ ಇದ್ದಾರೆ. ಜನ ಅವ್ನಿಗೆ ಹಿಡ್ಕೊಂಡು ಹೊಡಿತಾರೆ. ಸಿದ್ದರಾಮಯ್ಯನಂಥ ಜನಾನುರಾಗಿ ಜನ ಮೆಚ್ಚಿದ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋದಕ್ಕೆ ಯೋಗ್ಯತೆಯೂ ಇಲ್ಲ. ನಾಲ್ಗೆ ಎಲ್ಲೆಲ್ಗೋ ಹೋಗುತ್ತೆ ಅಂತ ಎಲ್ಲೆಲ್ಲೋ ಮಾತಾಡಿದ್ರೆ ಜನ ಯಾವುದನ್ನು ಸಹಿಸಲ್ಲ. ಮೊದಲು ಮೆಂಟಲ್ ಆಸ್ಪತ್ರೆಗೆ ಹೋಗಿ ತನ್ನ ಮೆಂಟಲ್ ಮೆಂಟ್ಲಾಗಿರೋದನ್ನ ತೋರಿಸ್ಕೊಳ್ಳಿ, ಆಮೇಲೆ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಲಿ. ನಾಲ್ಕೂವರೆ ವರ್ಷ ನೀನು ಏನು ಕಡಿದು ಕಟ್ಟೆ ಹಾಕದೆ ಉತ್ತರ ಕರ್ನಾಟಕಕ್ಕೆ ಅಂತ ಒಂದು ಬೋರ್ಡ್ ಹಾಕಿ ಸಿದ್ದರಾಮಯ್ಯನ ಬಗ್ಗೆ ಮಾತಾಡಲಿ. ಅದನ್ನು ಬಿಟ್ಟು ಏನೇನೋ ಹುಚ್ಚು ಹಿಡಿದಿದೆ ಅಂತೇಳಿ ನಾಲ್ಕೂವರೆ ವರ್ಷ ಎಲ್ಲಿ ಮಲಗಿದ್ದೆ ಅಂತ ಹೋಗಿ ಕೇಳಪ್ಪ.